ಈ ಒಂದು ಸುಡುತ್ತಿರುವಂಥ ಬಿಸಿಲಿಗೆ ಈ ರೀತಿ tampu paniyaಗಳನ್ನು ಕುಡಿಲಿಕ್ಕೆ ನೀವು ರೆಸ್ಟೋರೆಂಟ್ ಅಥವಾ ಹೋಟೆಲ್ಗೆ ಹೋಗಬೇಕು ಅಂತ ಏನಿಲ್ಲ, ಮನೆಯಲ್ಲೇ ಮಾಡಿಕೊಂಡು ಆರಾಮಾಗಿ ನೀವು ಕುಡಿಬೋದು. ರೂಪಾಯಿ ಖರ್ಚಿಲ್ದೇ ಮನೆಯಲ್ಲೇ ನೀವು ಈ ರೀತಿ tampu paniyaಗಳನ್ನು ಮಾಡ್ಕೊಳ್ಳೋದಕ್ಕೆ ಮೊದಲೇದಾಗಿ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ನಿಂಬೆಹಣ್ಣು. ನಾನಿಲ್ಲಿ ಒಂದು ಮೂರು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಅದರಲ್ಲಿ ನೋಡಿ ಎರಡನ್ನು ಈ ರೀತಿ ಚಿಕ್ಕ ಚಿಕ್ಕನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಒಂದನ್ನು ಸ್ಲೈಸ್ ಆಗಿ ನಾನಿಲ್ಲಿ ಕಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಂತರ ಈ ಕಡೆ ಒಂದು ಗ್ಲಾಸನ್ನು ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಮೂರು ಪೀಸ್ ಆಗುವಷ್ಟು ನಿಂಬೆಹಣ್ಣಿನ ಪೀಸ್ಗಳನ್ನು ಹಾಕ್ಕೊಂಡು ನೋಡಿ ತೊಳೆದಿರುವಂಥ ಪುದೀನ ಒಂದು ಎಂಟರಿಂದ ಹತ್ತು ಎಲೆಯಷ್ಟು ಹಾಕ್ಕೊಳ್ಬೇಕು. ಹಾಕಾದ್ಮೇಲೆ ಮ್ಯಾಶರ್ ಇತ್ತು ಅಂದರೆ ಮ್ಯಾಶ್ ಮಾಡ್ಕೊಳ್ಳಿ ಸ್ವಲ್ಪ ತರಿತರಿಯಾಗಿ, ಇಲ್ಲ ಅಂದರೆ ನೋಡಿ ಆ ನಿಂಬೆಹಣ್ಣಿನ ರಸ ಮಾತ್ರ ಬಿಡಬೇಕು. ಅಲ್ಲಿವರೆಗೂ ಈ ರೀತಿ ಚೆನ್ನಾಗಿ ಲಟ್ಟಣಿಗೆಯಿಂದ ತುದಿಯಿಂದ ಜಜ್ಕೊಳ್ಳಿ. ನೋಡಿ ಈ ರೀತಿ ಜಜ್ಕೊಳ್ಳೋದ್ರಿಂದ ಪುದೀನ ಫ್ಲೇವರ್ ಕೂಡ ಬಿಡುತ್ತೆ, ಜೊತೆಗೆ ಆ ನಿಂಬೆಹಣ್ಣಿನ ಜ್ಯೂಸ್ ಕೂಡ ಸಪ್ರೇಟ್ ಆಗುತ್ತೆ. ಆ ಒಂದು ಸಿಪ್ಪೆಯ ಘಮ ಕೂಡ ನಮ್ಮ ಈ ಒಂದು ಜ್ಯೂಸಲ್ಲಿ ಬರುತ್ತೆ. ಆ ನಂತರ ನಾನಿಲ್ಲಿ ಸಕ್ಕರೆಯನ್ನು ನೋಡಿ ಈ ರೀತಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಒಂದೂವರೆ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಪೋಲೋ ತೊಗೊಂಡಿದ್ದೀನಿ. ನೋಡಿ ಪೋಲೋನ ನಾನಿಲ್ಲಿ ಪೌಡರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದ್ರದ್ದು ಆ ಒಂದು ಫ್ರೆಶ್ನೆಸ್ಸು ನಮ್ಮ ಈ ಒಂದು ಡ್ರಿಂಕಲ್ಲಿ ಬರುತ್ತೆ, ಹಾಗಾಗಿ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರತ್ತೆ, ಖಂಡಿತ ಸೇರಿಸ್ಕೊಳ್ಳಿ. ಆನಂತರ ಒಂದು ಎರಡು ಚಿಟಿಕೆ ಆಗುವಷ್ಟು ಬ್ಲ್ಯಾಕ್ ಸಾಲ್ಟ್ ಸೇರಿಸ್ಕೊಂಡಿದ್ದೀನಿ. ಇನ್ನು ನಾನಿಲ್ಲಿ ಐಸ್ ಕ್ಯೂಬನ್ನು ನೋಡಿ ಈ ರೀತಿ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ಇಡಿಯಾಗಿರೋಂಥ ಐಸ್ ಕ್ಯೂಬ್ ನಾನಿಲ್ಲಿ ಹಾಕ್ತಾ ಇಲ್ಲ. ಈ ರೀತಿ ಕ್ರಷ್ ಮಾಡಿ ಇಟ್ಕೊಂಡಿರೋವಂಥ ಐಸ್ ಕ್ಯೂಬ್ಸನ್ನು ನೋಡಿ ಒಂದು ಮುಕ್ಕಾಲು ಭಾಗದಷ್ಟು, ಆ ಗ್ಲಾಸಿನ ಮುಕ್ಕಾಲು ಭಾಗದವರೆಗೂ ಐಸ್ ಕ್ಯೂಬನ್ನು ಹಾಕ್ಕೊಳ್ತಾ ಇದ್ದೀನಿ. ಆನಂತರ ನಾನಿಲ್ಲಿ ನೋಡಿ ನಿಂಬೆಹಣ್ಣಿನ ರಸ ಎತ್ತಿಟ್ಕೊಂಡಿದ್ದೀನಿ. ಅದರಲ್ಲಿ ಒನ್ ಟೀ ಸ್ಪೂನಷ್ಟು ಈ ಸಮಯದಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ನಾನಿಲ್ಲಿ soda ಸೇರಿಸ್ಕೊಳ್ತಾ ಇದ್ದೀನಿ. ಪ್ಲೇನ್ soda ನ ಸೇರಿಸ್ಕೊಳ್ಬೇಕು, ಯಾವುದೇ ಕಂಪ್ನಿದಾದರೂ ಪರವಾಗಿಲ್ಲ. ಇಲ್ಲ ಅಂದರೆ ನೀವು ಸ್ಪ್ರೈಟ್ ಕೂಡ ಇಲ್ಲಿ ಸೇರಿಸ್ಕೊಳ್ಬೋದು. ನೋಡಿ ಈ ರೀತಿ ನಿಧಾನವಾಗಿ ಸೈಡಿಂದ ಹಾಕ್ಕೊಳ್ಬೇಕು. ಒಮ್ಮೆಲೆ ನಾವು ಜೋರಾಗಿ ಹುಯ್ದುಬಿಟ್ರೆ ಅದು ಮೇಲೆ ಉಕ್ಕಿ ಬಂದ್ಬಿಡತ್ತೆ. ಹಾಗಾಗಿ ನೋಡಿ ಈ ರೀತಿ ಸೈಡಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು. ಕೊನೆಯಲ್ಲಿ ಒಮ್ಮೆ ಎಲ್ಲವನ್ನ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ತುಂಬ ರುಚಿಯಾಗಿರುವಂಥ ರೆಸ್ಟೋರೆಂಟ್ ಹೋಟೆಲ್ಗಳಲ್ಲಿ ಸಿಗುತ್ತಲ್ಲ ಕೋಲ್ಡ್ ಡ್ರಿಂಕು, ಅದೇ ರೀತಿಯಾಗಿರುವಂಥದ್ದು, ಅಷ್ಟೇ ರುಚಿಯಾಗಿರುವಂಥದ್ದನ್ನು ಈ ಒಂದು ಬೇಸಿಗೆನಲ್ಲಿ ನಾವು ಮನೆಯಲ್ಲೇ ಮಾಡ್ಕೊಂಡು ಕುಡಿಬೋದು. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ, ಅದೇ ರುಚಿಯನ್ನು ಒಳಗೊಂಡಿರತ್ತೆ. ಜೊತೆಗೆ ತುಂಬ ಕಡಿಮೆ ಖರ್ಚಿನಲ್ಲಿ ನಾವು ಮನೆಯಲ್ಲೇ ಮಾಡಿಕೊಂಡು ಕುಡಿಬೋದು. ಖಂಡಿತ ಈ ರೀತಿ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ಇನ್ನು ನೆಕ್ಸ್ಟು ನಾನಿಲ್ಲಿ ಕಲ್ಲಂಗಡಿ ಫ್ಲೇವರಿಂದು ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದೆರಡು ನಿಂಬೆ ಹೋಳು ಹಾಕ್ಕೊಂಡಿದ್ದೀನಿ, ಪುದೀನ ಎಲೆಗಳನ್ನು ಹಾಕ್ಕೊಂಡಿದ್ದೀನಿ.
ಸಣ್ಣದಾಗಿ ಬೀಜ ತೆಗೆದು ಕಟ್ ಮಾಡಿರುವಂಥ ಕಲ್ಲಂಗಡಿ ಹಣ್ಣಿನ ಹೋಳುಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ನೋಡಿ ಒಮ್ಮೆ ಈ ರೀತಿ ಕ್ರಷ್ ಮಾಡ್ಕೊಳ್ಬೇಕು. ತುಂಬ ಅದ್ರ ಜ್ಯೂಸೆಲ್ಲ ಬಿಡೋವರೆಗೂ ಅಂತಲ್ಲ, ಈ ರೀತಿ ನೋಡಿ ಸ್ವಲ್ಪ ಆದರೂ ಅದರ ರಸ ಎಲ್ಲ ಬಿಡಬೇಕು, ಅಲ್ಲಿವರೆಗೂ ಕ್ರಷ್ ಮಾಡ್ಕೊಳ್ಳಿ. ನಂತರ ಪೌಡರ್ ಮಾಡಿಟ್ಕೊಂಡಿರುವಂಥ ಸಕ್ಕರೆ ಸೇರಿಸ್ಕೊಳ್ತಾ ಇದ್ದೀನಿ. ಕಲ್ಲಂಗಡಿ ಹಣ್ಣೆ ಸ್ವೀಟ್ ಇರುತ್ತೆ, ಹಾಗಾಗಿ ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಪುಡಿ, ನಂತರ ಸ್ವಲ್ಪ ಪೋಲೋ ಪೌಡರ್ ಸೇರಿಸ್ಕೊಂಡಿದ್ದೀನಿ. ಕೊನೆಯಲ್ಲಿ ಸ್ವಲ್ಪ ನಾನಿಲ್ಲಿ ಚಿಟಿಕೆಯಷ್ಟು ಬ್ಲ್ಯಾಕ್ ಸಾಲ್ಟ್ ಕೂಡ ಸೇರಿಸ್ಕೊಂಡು ನೋಡಿ ಕ್ರಷ್ ಮಾಡಿರೋವಂಥ ಐಸ್ ಕ್ಯೂಬ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಭಾಗದವರೆಗೂ ಹಾಕ್ಕೊಳ್ಳಿ. ಕೊನೆಯಲ್ಲಿ ನಾವು ಮೊದಲೇ ತೊಗೊಂಡಿದ್ವಲ್ಲ ಸ್ಪ್ರೈಟು, ಅದನ್ನು ಕೂಡ ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಸೇರಿಸ್ಕೊಂಡು ನೋಡಿ ಎಲ್ಲವನ್ನು ಒಮ್ಮೆ ಮಿಕ್ಸ್ ಮಾಡ್ಕೊಂಬಿಟ್ರೆ ನಮ್ಮ ಈ ಒಂದು ಕಲ್ಲಂಗಡಿ ಫ್ಲೇವರಿನ ಈ ಒಂದು ಕೋಲ್ಡ್ ಡ್ರಿಂಕ್ ಅನ್ನುವಂಥದ್ದು ರೆಡಿ ಆಯಿತು. ಇದು ಕೂಡ ತುಂಬ ರುಚಿಯಾಗಿರುತ್ತೆ, ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಆರೆಂಜ್ ಫ್ಲೇವರ್ ಮಾಡ್ತಾ ಇದ್ದೀನಿ. ಒಂದು ಗ್ಲಾಸಿಗೆ ನಿಂಬೆ ಹೋಳು ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಎಲೆಗಳನ್ನು ಕೂಡ ಒಂದಷ್ಟನ್ನು ಸೇರಿಸ್ಕೊಂಡು, ಆರೆಂಜ್ನಲ್ಲೇ ಸಿಹಿ ಪ್ರಮಾಣ ಇರುತ್ತೆ, ಒಂದು ಅರ್ಧ ಟೀ ಸ್ಪೂನಷ್ಟು ನಾನಿಲ್ಲಿ ಸಕ್ಕರೆ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಪೋಲೋ ಪೌಡ್ರು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಎರಡು ಚಿಟಿಕೆ ಆಗುವಷ್ಟು ನಾನಿಲ್ಲಿ ಬ್ಲಾಕ್ ಸಾಲ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ ನಾನಿಲ್ಲಿ ಆರೆಂಜನ್ನು ಸಿಪ್ಪೆ ಸುಲ್ ತೊಗೊಂಡಿದ್ದೀನಿ, ಅದನ್ನು ನಾನು ಕ್ರಷ್ ಮಾಡಿಬಿಟ್ಟು ಅದರ ರಸವನ್ನು ಮಾತ್ರ ಇಲ್ಲಿ ತೊಗೊಳ್ತಾ ಇದ್ದೀನಿ. ಇನ್ನು ಇಲ್ಲಿ ನಿಂಬೆಹಣ್ಣು ಪುದೀನ ಎಲೆ ಹಾಕಿದ್ವಲ್ಲ, ಅದನ್ನು ಕೂಡ ಒಮ್ಮೆ ನಾನಿಲ್ಲಿ ಕ್ರಷ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕೊನೆಯಲ್ಲಿ ನಾವು ಏನು ಎತ್ತಿಟ್ಕೊಂಡಿದ್ದೀವಲ್ಲ ಆರೆಂಜ್ ಜ್ಯೂಸು, ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಕ್ರಷ್ ಮಾಡಿಟ್ಕೊಂಡಿರುವಂಥ ಐಸ್ ಕ್ಯೂಬ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಕೊನೆಯಲ್ಲಿ soda ಸೇರಿಸ್ಕೊಳ್ತಾ ಇದ್ದೀನಿ. soda ಹಾಕಾದ್ಮೇಲೆ ಎಲ್ಲವನ್ನು ಒಮ್ಮೆ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಈ ಒಂದು ಆರೆಂಜ್ ಫ್ಲೇವರಿನ ಡ್ರಿಂಕ್ ಅನ್ನುವಂಥದ್ದು ರೆಡಿ ಆಗುತ್ತೆ. ಕೊನೆಯಲ್ಲಿ ನಾನು ಒಂದು ಪುದೀನ ಎಲೆ ಮತ್ತು ಒಂದು ಲೆಮನನ್ನು ಮೇಲ್ಗಡೆ ಇಡ್ತಾ ಇದ್ದೀನಿ. ಇದರಿಂದ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ, ಜೊತೆಗೆ ನಾವು ಹೊರಗಡೆ ಹೋಗಿ ಕುಡಿತಾ ಇದ್ದೀವೇನೋ ಅನ್ನುವಂಥ ಒಂದು ಫೀಲ್ ಕೂಡ ಬರುತ್ತೆ. ನಮಗೆ ಇಷ್ಟ ಆಗಿರುವಂಥ ಫ್ಲೇವರ್ಗಳಲ್ಲಿ ನಾವು ಮಾಡ್ಕೊಂಡು ಕುಡಿಬೋದು. ಅದರಲ್ಲೂ ಈ ಒಂದು ಬೇಸಿಗೆನಲ್ಲಿ ಈ ರೀತಿ ಡ್ರಿಂಕ್ಗಳನ್ನು ಮಾಡಿಕೊಂಡು ಕುಡಿಯೋದು ತುಂಬಾ ಖುಷಿ ಕೊಡುತ್ತೆ. ಹೊರಗಡೆ ಹೋಗಿ ಕುಡಿಯೋದಕ್ಕಿಂತ ಮನೆಯಲ್ಲೇ ನಮಗೆ ಇಷ್ಟ ಆಗಿರುವಂಥದ್ದನ್ನು ಮಾಡಿಕೊಂಡು ಕುಡಿದ್ರೆ ತುಂಬಾ ಖುಷಿ ಅನಿಸುತ್ತೆ. ಜೊತೆಗೆ ಈ ಒಂದು ಬೇಸಿಗೆ ಒಂದು ಬಿಸಿಲು ಸೆಕೆಯನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಡ್ರಿಂಕ್ಗಳು ತುಂಬಾ ಹೆಲ್ಪ್ ಆಗುತ್ತೆ. ಒಂದೊಳ್ಳೆ ರಿಫ್ರೆಶ್ಮೆಂಟು ಸಿಗುತ್ತೆ, ಜೊತೆಗೆ ಮನಸ್ಸಿಗೆ ಸಮಾಧಾನ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಟ್ರೈ ಮಾಡಿ ನೋಡಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.